Hi friends, welcome to Bhoomiloka Kannada YouTube channel. Friends, ನಾನಿವತ್ತೊಂದು super ಆಗಿರುವಂಥ ರೆಸಿಪಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಮೊಸರು, ಮೆಂತ್ಯಕಾಳು, ಜೀರಿಗೆ ಮತ್ತು ಧನಿಯಾ, ಉಪ್ಪು ಇವೆಲ್ಲನೂ ತೊಗೊಂಡಿದ್ದೀನಿ. ನಾನಿಲ್ಲಿ ತೊಗೊಂಡಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ನ ನೋಡಿ ನಿಮಗೆ ಅರ್ಥ ಆಗಿರ್ಬೋದು ನಾನು ಯಾವ ರೆಸಿಪಿನ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನಾನಿವತ್ತು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಮೊಸರು ಮೆಣಸಿನ್ಕಾಯಿನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಮೊದಲು ಇಲ್ಲಿ ಧನಿಯಾ ಕಾಳುಗಳನ್ನ ಸ್ವಲ್ಪ ಬಿಸಿ ಮಾಡ್ಕೊಳತ್ತೀನಿ. ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದು ಮಸಾಲೆ ಸ್ಮೆಲ್ ಬರೋವರೆಗೂ ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಎಲ್ಲ ಸ್ಲೋ ಫ್ಲೇಮ್ ಒಳಗೆ ಇಟ್ಟು ನಾನು ಇದನ್ನು ಬಿಸಿ ಮಾಡ್ಕೊಳತ್ತೀನಿ. ಇದಾದಮೇಲೆ ಮತ್ತೆ ಮೆಂತ್ಯ ಕಾಳುಗಳನ್ನ ಬಿಸಿ ಮಾಡ್ಕೊಳ್ಬೇಕು. ಎಲ್ಲಾನು ಸ್ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿಕೊಂಡು ಒಂದು ತಾಟ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೆಂತ್ಯ ಕಾಳು ಮೆಂತ್ಯ ಕಾಳನ್ನು ಅಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಕೆ ಜಿಯಷ್ಟು ಮೆಣಸಿನ್ಕಾಯಿಗೆ ಒಂದು ಕಪ್ಪಷ್ಟು ಧನಿಯಾ ಕಾಳುಗಳು ಮತ್ತು ಒಂದು ಅರ್ಧ ಕಪ್ಪಷ್ಟು ಮೆಂತ್ಯ ಕಾಳುಗಳನ್ನ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ಪಷ್ಟು ಜೀರಿಗೆನ ತೊಗೊಂಡಿನಿ. ಉಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಉಪ್ಪು ನಿಮಗೆ ಎಷ್ಟು ರುಚಿ ಬೇಕೋ ಅಷ್ಟು ನೀವು ಹಾಕ್ಕೊಳ್ಬೋದು. ಕೆಲವ್ರಿಗೆ ಉಪ್ಪು ಜಾಸ್ತಿ ಬೇಕಾಗ್ತೈತಿ ಮತ್ತು ಕೆಲವ್ರಿಗೆ ಕಡಿಮೆ ಬೇಕಾಗ್ತೈತಿ. ಅವ್ರವ್ರ ಟೇಸ್ಟಿಗೆ ತಕ್ಕಂಥ ಉಪ್ಪನ್ನ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಜಾಸ್ತಿನೇ ಇದ್ದರೆ ಒಳ್ಳೆಯದು. ಇಲ್ಲಿ ಪೂರ್ತಿಯಾಗಿ ಇವಾಗಿದು ರೋಸ್ಟ್ ಆಯಿತು. ಇವಾಗ ಇದನ್ನು ತೆಗಿಬೇಕು. ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮೆಂತ್ಯ ಕಾಳಿದು ಕಲರ್ ಚೇಂಜ್ ಆಯ್ತು. ಇವಾಗ ಇವಾಗ ಇದನ್ನು ತೆಗೆದು ಒಂದು ತಾಟ್ಗೆ ಹಾಕ್ಕೊಳ್ಬೇಕು. ಎಲ್ಲನೂ ಒಂದು ಕಡೆ ಹಾಕ್ಕೊಂಡ್ಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ನಾನಿಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಜೀರಿಗೆ ಒಂದು ಅರ್ಧ ಕಪ್ಪಷ್ಟು ಜೀರಿಗೆನೂ ಕೂಡ ಇಲ್ಲಿ ನಾನು ಬಿಸಿ ಮಾಡ್ಕೊಳತ್ತಿದ್ದೀನಿ. ಬಿಸಿ ಆದಮೇಲೆ ನಾವು ಇದನ್ನು ಎತ್ತಿಟ್ಕೊಳ್ಬೇಕು. ಎಲ್ಲನೂ ಎತ್ತಿಟ್ಕೊಂಡು ಆಮೇಲೆ ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು ನೀವು ಯಾವ ಥರ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ಭಾಳ ಒಂದು ಓಲ್ಡ್ ರೆಸಿಪಿ. ಇದು ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲೆಲ್ಲ ಭಾಳ ಫೇಮಸ್ ಆಗಿರುವಂಥದ್ದು. ಇದು ಮೆಣಸಿನ್ಕಾಯಿ, ಇದನ್ನೂ ಅಷ್ಟೇ ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಮೆಣಸಿನ್ಕಾಯಿಗೆಲ್ಲ ಎಣ್ಣೆ ಎಲ್ಲ ಹೊಡೆದಿರ್ತಾರೆ, ಹಾಗಾಗಿ ಹಾಗೇನೆ ಯೂಸ್ ಮಾಡೋಕ್ಕಾಗೋದಿಲ್ಲ. ಪೂರ್ತಿಯಾಗಿ ಆರಿದ ಮೇಲೆ ಇದನ್ನು ತಗೊಂಡು ಒಂದು ಚಾಕುವಿಂದ ನೀಟಾಗಿ ಸೀಳಬೇಕು. ಈ ರೀತಿಯಾಗಿ ಸೀಳಿಟ್ಕೋಬೇಕು. ಅಂದ್ರೆ ಮಸಾಲೆ ತುಂಬೋದಕ್ಕೆ ಇದು ಈಸಿ ಆಗ್ತೈತಿ. ಈ ಮೆಣಸಿನ್ಕಾಯಿಗಳನ್ನ ಚಪಾತಿ ಜೊತೆ, ರೊಟ್ಟಿ ಜೊತೆ ಮತ್ತು ಸ್ವೀಟ್ ಏನಾದರೂ ಮಾಡಿದಾಗ ಅದ್ರ ಜೊತೆ ಕೂಡ ನೀವು ಫ್ರೈ ಮಾಡಿಕೊಂಡು ತಿನ್ಬೋದು. ಭಾಳ ಟೇಸ್ಟ್ ಆಗಿರ್ತೈತಿ. ಇವಾಗ ಇದೆಲ್ಲ ತಣ್ಣಗಾಯಿತು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೂರ್ತಿಯಾಗಿ ಸ್ಮೂತ್ ಪೌಡ್ರ್ ಥರ ಮಾಡ್ಕೊಳ್ಬೇಕು. ಈ ಥರ ಪೌಡ್ರ್ ಆಗ್ತೈತಿ. ಈ ಪೌಡ್ರಿಗೆ ನಾವೇನು ಮಾಡ್ಬೇಕು, ಇವಾಗ ಸ್ವಲ್ಪ ಉಪ್ಪನ್ನ ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು.
ಉಪ್ಪನ್ನ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಉಪ್ಪನ್ನ ನಾನು ಹಾಕ್ಕೊಳತ್ತೀನಿ. ಉಪ್ಪು ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಮೊಸರು ಹಾಕ್ಕೊಳ್ಬೇಕು. ಮೊಸರು ಅಷ್ಟೇ, ನಾನಿಲ್ಲಿ ಪಾಕೆಟ್ ಮೊಸರು ಯೂಸ್ ಮಾಡತ್ತಿಲ್ಲ, ಮನೆಯೊಳಗೆ ಹಾಲನ್ನ ಹೆಪ್ಪ ಹಾಕಿ ಮಾಡಿರುವಂಥ ಮೊಸರಿದು. ಸ್ವಲ್ಪ ನಾವಿಲ್ಲಿ ಫ್ರೆಶ್ ಆಗಿರುವಂಥ ಮೊಸರನ್ನ ತೊಗೊಳ್ಬೇಕು. ಯಾಕಂದರೆ ಇಲ್ಲಿ ಮೆಣಸಿನ್ಕಾಯಿ ಒಣಗೋದಕ್ಕೆ ಮೂರ್ನಾಲ್ಕು ದಿನ ಆದರೂ ಬೇಕಾಗ್ತೈತಿ. ಹಾಗಾಗಿ ಇಲ್ಲಿ ಸ್ವಲ್ಪ ಮೊಸರು ಸ್ಮೆಲ್ ಬರಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಫ್ರೆಶ್ ಆಗಿರುವಂಥ ಮೊಸರನ್ನೇ ಯೂಸ್ ಮಾಡ್ಕೊಳ್ಬೇಕು. ಅಂದರೆ ನೀಟಾಗಿ ಬರ್ತಾವೆ. ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲ ತುಂಬೋದಕ್ಕೆ ಈಸಿ ಆಗ್ಬೇಕಂದ್ರೆ ಭಾಳ ಗಟ್ಟಿನೂ ಆಗಬಾರ್ದು, ಭಾಳ ಸ್ಮೂತ್ನೂ ಆಗಬಾರ್ದು. ಆ ರೀತಿಯಾಗಿ ಒಂದು ಹದದೊಳಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಎಷ್ಟೆಷ್ಟು ಬೇಕು ಅನ್ನೋದನ್ನು ನೋಡಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಮೆಣಸಿನ್ಕಾಯಿಗೆ ನೀಟಾಗಿ ತುಂಬ್ಕೊಳ್ಬೇಕು. ಇವಾಗ ನಾನು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಮೊಸರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಎಲ್ಲ ಮಿಕ್ಸ್ ಆದಮೇಲೆ ಈ ರೀತಿಯಾಗಿ ಮೆಣಸಿನ್ಕಾಯಿಗೆ ತುಂಬ್ಕೊಳ್ಬೇಕು. ಈ ಥರ ಎಲ್ಲ ಪೂರ್ತಿಯಾಗಿ ಫಿಲಪ್ ಆಗೋ ರೀತಿ ತುಂಬ್ಕೊಳ್ಬೇಕು. ತುಂಬಿ ಇದನ್ನು ಒಣಗಿಸ್ಬೇಕು. ಒಂದು ಐದರಿಂದ ಆರು ದಿನ, ಅಂದರೆ ಒಂದು ವಾರದವರೆಗೂ ಇದನ್ನು ಪೂರ್ತಿಯಾಗಿ ಒಣಗಿಸ್ಬೇಕು. ಹಸಿ ಇದ್ದರೆ ಇದು ಕಪ್ಪಾಗಿಬಿಡ್ತೈತಿ. ಇದು ಒಂದು ಕೆ ಜಿಯಷ್ಟು ಮೆಣಸಿನ್ಕಾಯಿನ ನಾನಿಲ್ಲಿ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು ನೀವು ಯಾವ ರೀತಿಯಾಗಿದೆ ಅಂತ. ಒಣಗಿದ ಮೇಲೆ ಇದು ತುಂಬ ಕಡಿಮೆ ಆಗ್ತೈತಿ. ಒಂದು ಮೂರು ಪ್ಲೇಟ್ ಇರೋದು ಒಂದು ಪ್ಲೇಟ್ ಅಷ್ಟು ಆಗ್ತೈತಿ. ಇವಾಗಿದು ಪೂರ್ತಿಯಾಗಿ ಒಣಗೈತಿ, ನೋಡ್ಬೋದು ನೀವು. ಒಂದು ಸ್ವಲ್ಪ ಮುರಿದು ನೋಡಿದ್ರು ಗೊತ್ತಾಗ್ತೈತಿ. ಸ್ವಲ್ಪನೂ ಹಸಿ ಇರಬಾರ್ದು, ಆ ರೀತಿ ಒಳಗೆ ನಾವು ಒಣಗಿಸ್ಕೊಳ್ಬೇಕು. ಒಣಗಿಸ್ಕೊಂಡು ಇದನ್ನು ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಂಡು ಒಂದು ವರ್ಷದವರೆಗೂ ಬೇಕಾದ್ರೆ ನಾವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.